ಗಣಿಸದೆ ಹೈಕಮಾಂಡ್ ನಿರ್ಧಾರವನ್ನ ಕೈಗೊಳ್ಳುತ್ತಾ ಕ್ವಶನ್ ಮಾರ್ಕ್. ಯಡಿಯೂರಪ್ಪನವರೇ ಹೇಳಿದ್ದಾರೆ ನಾನು ದೆಹಲಿಗೆ ಹೋಗ್ತಿಲ್ಲ ಅಂತ ಹೇಳಿ. ಹೀಗಾಗಿ ಇವತ್ತು ಬಹುತೇಕ ನಾವಾಗ್ಲೇ ಹೇಳ್ತಿದ್ದಾಗೆ ಮೂರಿದ್ದಿದ್ದು ಎರಡಾಗೋ ಸಾಧ್ಯತೆ ಇದೆಯೇ ಹೊರತು ಅಂತಿಮವಾಗಿ ಯಾರ ಅಭ್ಯರ್ಥಿ ಅನ್ನೋದರ ಫೈನಲೈಸ್ ಇವತ್ತಾಗೋ ಪಾಸಿಬಿಲಿಟೀಸ್ ಕಮ್ಮಿ.
ಸ್ಮಿತಾ, ನನ್ಗೊಂದು ಡೌಟ್ ಬರೋದು, ಈಗ 25 ಜನ ಹಾಲಿ ಸಂಸದರಿದ್ದಾರೆ, ಮೈತ್ರಿ ಮಾಡ್ಕೊಂಡಿದ್ದಾರೆ, ಆದ್ರೂ ಕೂಡ 2-3 ಯಾಕೆ ಅಂತ? ಯಾಕಂದ್ರೆ ಬಿಜೆಪಿಗೆ ಬಂಡಾಯದ ಬಿಸಿ
ಬಹುತೇಕ ಕ್ಷೇತ್ರಗಳಲ್ಲಿ ನಾವು ಗಮನಿಸ್ತಾ ಇದ್ವಿ ನಾಗೇಂದ್ರ ಬಾಬು. ಫಾರ್ ಎಕ್ಸಾಂಪಲ್ ನೀವೇ ಹೇಳ್ತಿದ್ರಿ ಭಗವಂತ್ ಖೂಬಾ ಓಪನ್ ಸ್ಟೇಜ್ ನಲ್ಲಿ ಕಾಲಿಗೆ ಬಿದ್ಬಿಟ್ರು ಟಿಕೆಟ್ ಕೊಡಬೇಡಿ ಅಂತ ಹೇಳಿ. ಪ್ರತಾಪ್ ಸಿಂಹ ಅವರ ಬಗ್ಗೆ ಕೂಡ ಅಲ್ಲೊಂದು ಆಂಟಿ ಇನ್ಕಂಬನ್ಸಿ ರೀತಿಯ ಅಲೆ, ಅಥವಾ ಪಕ್ಷದ ಒಳಗೆ ಕೆಲವರು ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅನ್ನೋ ರೀತಿಯಲ್ಲಿ. ಶೋಭಾ ಕರಂದ್ಲಾಜೆ ಅವ್ರ ವಿಚಾರದಲ್ಲಂತೂ ಗೋಬ್ಯಾಕ್ ಶೋಭಾ ಅನ್ನೋ ಅಭಿಯಾನವೇ ನಡೆದು ಹೋಯ್ತು. ಷಡ್ಯಂತ್ರ ಅದು ಇದು ಏನೇ ಚರ್ಚೆ ನಡೀತಿದ್ರು ಕೂಡ ಹೀಗೆ ಕೆಲವೊಂದಷ್ಟು ಕ್ಷೇತ್ರ, ಈಗ ಫಾರ್ ಎಕ್ಸಾಂಪಲ್ ಅನಂತ್ ಕುಮಾರ್ ಹೆಗಡೆ, ಆ ಕ್ಷೇತ್ರದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು ಬಹಳ ಪ್ರಮುಖವಾಗಿ ಕೇಳೋಕ್ ಸಿಗ್ತಿದೆ.
ಅಂದ್ರೆ ಎಲ್ಲೂ ಕ್ಲಿಯರ್ ಇಲ್ಲದೆ ಇರೋಂಥದ್ದಕ್ಕೆ ಯಾವ್ದು ಕ್ಷೇತ್ರಗಳಿಲ್ವಾ ಅಂತ.
ಕ್ಲಿಯರ್ ಇಲ್ಲ, ಕ್ಲಿಯರ್ ಬಹುತೇಕ ಹಾಲಿ ಸಂಸದರು ಇರ್ತಕ್ಕಂಥದ್ರಲ್ಲಿ ಬೆರಳೆಣಿಕೆ ಮೂರೋ ನಾಲ್ಕೋ ಜನಕ್ಕೆ ಇಲ್ಲ ಕೊಡ್ಲೇಬೇಕು ಅನ್ನೋ ರೀತಿಯ ಅಭಿಪ್ರಾಯಗಳಿದೆಯೇ ಹೊರತು ಬೇರೆ ಎಲ್ಲಾ ಕಡೆಗಳಲ್ಲೂ ಕೂಡ ಒಂದಷ್ಟು ಬದಲಾವಣೆಯನ್ನ ಪಕ್ಷದ ಕಾರ್ಯಕರ್ತರು, ಪ್ರಮುಖವಾಗಿ ಕಾರ್ಯಕರ್ತರು ನಿರೀಕ್ಷೆ ಮಾಡ್ತಿರೋದ್ರಿಂದ BJP ಹೇಳ್ಕೊಂಡ್ ಬರುತ್ತೆ ಕ್ರೆಡರ್ ಬೇಸ್ಡ್ ಪಕ್ಷ ನಮ್ದು, ಕಾರ್ಯಕರ್ತರಿಗೆ ಮೊದಲ ಆದ್ಯತೆ ಅಂತ ಹೇಳಿ. ಹೀಗಾಗಿ ಕಾರ್ಯಕರ್ತರೇ ಉಲ್ಟಾ ನಿಂತಾಗ ಪುತ್ತಿಲ ಕೇಸ್ ನಾವು ಗಮನಿಸಿದ್ವಿ ಏನಾಯ್ತು ಅಂತ ಹೇಳಿ.
ಹೌದು,
ಹೀಗೆ ಆಗಬಾರ್ದು ಅಂತಂದ್ರೆ ಅಳೆದು ತೂಗಿ ಟಿಕೆಟ್ ಹಂಚಿಕೆ ಮಾಡೋದು ಬಿಜೆಪಿಗೂ ಕೂಡ ಅನಿವಾರ್ಯ. ಹೀಗಾಗಿ ಸಮಯ ತೆಗೆದುಕೊಳ್ತಾ ಇರುವ ಸಾಧ್ಯತೆ.
ಆದ್ರೆ ಇವರ ಜಗಳದಿಂದ ಲಾಭ ಇನ್ನೊಂದು ಪಾರ್ಟಿಗೆ ಆಗತ್ತೆ ಅನ್ನೋ ಒಂದು ಭಯ ಅಂತೂ ಇದ್ದೇ ಇದೆ. ಓಕೆ,
ಸಮಯ ಇದೆ, ಇನ್ನು ಅಧಿಕೃತವಾಗಿ ಎಲೆಕ್ಷನ್ ಕೂಡ ಅನೌನ್ಸ್ ಆಗದೆ ಇರೋದ್ರಿಂದಾಗಿ ಪಟ್ಟಿ ಬೇಗ ಬಿಡುಗಡೆ ಆಗ್ತಾ ಇದೆ. ಆಗೋದನ್ನ ಸರಿಯಾಗಿ ಮಾಡೋಣ ಅನ್ನೋ ನಿರ್ಧಾರ ಇರ್ಬೋದು. ಮುಂದಿನ ಸುದ್ದಿ ಕಡೆ ಗಮನ ಕೊಡ್ತಾ ಹೋಗೋಣ. ಸದಾನಂದ ಗೌಡ್ರು, ಸ್ಪೆಷಲಿ ಸದಾನಂದ ಗೌಡರ ಹೆಸರು ಕೂಡ ಸಿಗಬಹುದು, ಸಿಗದೆ ಇರಬಹುದು ಅನ್ನೋ ನಿಟ್ಟಿನಲ್ಲಿ ಕೇಳೋಕ್ ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ಸದಾನಂದ ಗೌಡ್ರು ಕಳೆದ ಒಂದು 4-5 ತಿಂಗಳ ಹಿಂದಿನ ಚಿತ್ರಣವೇ ಬೇರೆ ಇತ್ತು. ಇಲ್ಲ ಅವರು ಬಂದೇ ಬಿಟ್ರು ಆಕ್ಟಿವ್ ಚುನಾವಣಾ ಪಾಲಿಟಿಕ್ಸ್ ನಿಂದ ಆಚೆ ಅನ್ನೋ ರೀತಿಯ ಚಿತ್ರಣ. ಆದ್ರೆ ಏನಾಯ್ತು ಗೊತ್ತಿಲ್ಲ, ದುತ್ತಂತ ಹೇಳಿ ಮತ್ತೆ ನಾನು ಕೂಡ ಆಕಾಂಕ್ಷಿ ಅನ್ನೋದನ್ನ ಪದೇ ಪದೇ ಸದಾನಂದ ಗೌಡ್ರೆ ಹೇಳ್ಕೊಂಡು ಓಡಾಡ್ತಾ ಇರೋ ಪ್ರಕರಣವನ್ನ ನೋಡ್ತಾ ಇದೀವಿ. ಈ ಹಿಂದೆ ಒಂದು 3-4 ತಿಂಗಳ ಹಿಂದೆ ರಿಪಬ್ಲಿಕ್ ಕನ್ನಡದಲ್ಲಿ ಬಿರುಗಾಳಿ ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ರು, ಹೌದು ನಾನು ಕೂಡ ಆಕಾಂಕ್ಷಿ, ಯಾಕೆ ಕಂಟೆಸ್ಟ್ ಮಾಡಬಾರ್ದು ಅಂತ ಹೇಳಿ. ಈಗಿನ ಕೇಸ್ ಟಿಕೆಟ್ ಕೈ ತಪ್ಪಿದ್ರೆ ಹೈಕಮಾಂಡ್ ನಾಯಕರಿಗೆ ಕೌಂಟರ್ ಕೊಡ್ಲಿಕ್ಕೆ ಸದಾನಂದ ಗೌಡರು ಸಿದ್ಧರಾಗಿದ್ದಾರೆ. ಮತ್ತೊಮ್ಮೆ ರಿಪಬ್ಲಿಕ್ ಕನ್ನಡದ ಕ್ಯಾಮ್ರಾ ಮುಂದೆನೆ ಈ ಗುಟ್ಟನ್ನ ಬಿಟ್ಕೊಟ್ಟಿದ್ದಾರೆ ಸದಾನಂದ ಗೌಡರು. ನೋಡ್ರಿ, ವಿಧಾನಸಭಾ ಚುನಾವಣೆಯಲ್ಲಿ ಆಯ್ತಲ್ಲ, ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಒಂದಷ್ಟು ಜನಕ್ಕೆ ಹೊಸಬರು ಕಣ ಕೇಳಿಸಿದ್ರು, ಅದು ಉಲ್ಟಾ ಹೊಡಿತು, ಪ್ರಯೋಗ ಬಹುತೇಕ ಸಕ್ಸಸ್ ಆಗ್ಲಿಲ್ಲ. ಹೀಗಾಗಿ ಇದ್ದ ಅಧಿಕಾರವನ್ನ ಕಳ್ಕೊಂಡು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರುವಂತಹ ಪರಿಸ್ಥಿತಿ ಬಂತು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಹಾಗೆ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕಸಭಾ ಚುನಾವಣೆನೇ ಬೇರೆ, ವಿಧಾನಸಭಾ ಚುನಾವಣೆನೇ ಬೇರೆ. ಹೀಗಾಗಿ ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋದೇನಾದ್ರೂ ಚಿಂತನೆ ಇದ್ರೆ ಅದು ವರ್ಕೌಟ್ ಆಗಲ್ಲ ಅಂತ ಹೇಳೋ ಮೂಲಕ ಹಾಲಿ ಸಂಸದನಿದ್ದೇನೆ, ನನಗೇನೆ ಟಿಕೆಟ್ ಬೇಕು ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ ಸದಾನಂದ ಗೌಡ್ರು. ನಮ್ಮ ಪ್ರತಿನಿಧಿ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ, ಗಮನಿಸೋಣ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಈಗ 5 ಶಾಸಕರು ಇರೋ ಹೇಳೋ ಪ್ರಕಾರ ಸಲೀಸಾಗಿ ಅಂದರೆ ಸರಾಗವಾಗಿ ಗೆಲ್ತಕ್ಕಂಥವ್ರು ಸದಾನಂದ ಗೌಡರು. ಹೀಗಿರುವಾಗ ವಿರೋಧವನ್ನು ಮಾಡಿಕೊಂಡು ಅಂದರೆ ಹೊಸೊಬ್ಬರನ್ನು ಕಣಕ್ಕಿಳಿಸಿ ಹೊಸ ಪ್ರಯೋಗಕ್ಕೆ ಮುಂದಾಗುವಂಥ ಇಂಥ ಒಂದು ಗೋಜಿಗೆ ಹೋಗ್ತಾರಾ ಅಥವಾ ಹೇಗೆ ಅಂತ ತಮ್ಗೇನು ಅನಿಸ್ತಿದೆ ಅಂತ?
ಸರ್, ನನಗೆ ಇದರ ಬಗ್ಗೆ ಹೇಳೋಕ್ಕಾಗಲ್ಲ. ಕೇಂದ್ರದ ವರಿಷ್ಠರ ಸ್ಟ್ರಾಟಜಿಗಳು ಏನಿರುತ್ತೆ ಅಂತ ನನಗೆ ಹೇಳೋಕ್ಕಾಗಲ್ಲ. ಆದರೆ karnataka ವನ್ನು ಪ್ರಯೋಗಶಾಲೆ ಮಾಡಲಿಕ್ಕಿಲ್ಲ ಇನ್ನು ಮುಂದೆ ಅಂತ ಹೇಳುವಂಥದ್ದು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಆದಂಥ ಹಿನ್ನಡೆಯ ನಂತರ ನನ್ನ ಮನಸ್ಸಿಗೆ ಅನಿಸಿದೆ. ಯಾಕೆ ಅಂತ ಹೇಳಿದರೆ ಕಳೆದ ಬಾರಿ ಪ್ರಯೋಗ ಮಾಡಿದರು, ಆ ಪ್ರಯೋಗದಿಂದ ಸ್ವಲ್ಪ ಯಶಸ್ಸು ಕಡಿಮೆ ಆಗಿದೆ ನಮಗೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಈಗ 5 ಶಾಸಕರು ಇರೋ ಹೇಳೋ ಪ್ರಕಾರ ಸಲೀಸಾಗಿ ಅಂದರೆ ಸರಾಗವಾಗಿ ಗೆಲ್ತಕ್ಕಂಥವ್ರು ಸದಾನಂದ ಗೌಡರು. ಹೀಗಿರುವಾಗ ವಿರೋಧವನ್ನು ಮಾಡಿಕೊಂಡು ಅಂದರೆ ಹೊಸೊಬ್ಬರನ್ನು ಕಣಕ್ಕಿಳಿಸಿ ಹೊಸ ಪ್ರಯೋಗಕ್ಕೆ ಮುಂದಾಗುವಂಥ ಇಂಥ ಒಂದು ಗೋಜಿಗೆ ಹೋಗ್ತಾರಾ ಅಥವಾ ಹೇಗೆ ಅಂತ ತಮ್ಗೇನು ಅನಿಸ್ತಿದೆ ಅಂತ?
ಸರ್, ನನಗೆ ಇದರ ಬಗ್ಗೆ ಹೇಳೋಕ್ಕಾಗಲ್ಲ. ಕೇಂದ್ರದ ವರಿಷ್ಠರ ಸ್ಟ್ರಾಟಜಿಗಳು ಏನಿರುತ್ತೆ ಅಂತ ನನಗೆ ಹೇಳೋಕ್ಕಾಗಲ್ಲ. ಆದರೆ karnataka ವನ್ನು ಪ್ರಯೋಗಶಾಲೆ ಮಾಡಲಿಕ್ಕಿಲ್ಲ ಇನ್ನು ಮುಂದೆ ಅಂತ ಹೇಳುವಂಥದ್ದು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಆದಂಥ ಹಿನ್ನಡೆಯ ನಂತರ ನನ್ನ ಮನಸ್ಸಿಗೆ ಅನಿಸಿದೆ. ಯಾಕೆ ಅಂತ ಹೇಳಿದರೆ ಕಳೆದ ಬಾರಿ ಪ್ರಯೋಗ ಮಾಡಿದರು, ಆ ಪ್ರಯೋಗದಿಂದ ಸ್ವಲ್ಪ ಯಶಸ್ಸು ಕಡಿಮೆ ಆಗಿದೆ ನಮಗೆ. ಆದ ಕಾರಣ ಮತ್ತೆ ಈ ಬಾರಿಯ ಚುನಾವಣೆಯಲ್ಲಿ ಅದಾಗೋದು ಬೇಡ. ಮತ್ತು ನನಗೆ ನಿಶ್ಚಯ ಇದೆ, ಉತ್ತರ ಭಾರತದ ಚುನಾವಣೆ ಮತ್ತು ದಕ್ಷಿಣ ಭಾರತದ ಚುನಾವಣೆ ಅದಕ್ಕೆ ಸ್ವಲ್ಪ ಅಜಗಜಾಂತರ ವ್ಯತ್ಯಾಸಗಳಿರುವಂಥ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಕೇಂದ್ರದವರು ಭಾರಿ ದೊಡ್ಡ ರೀತಿಯಲ್ಲಿ ಅದನ್ನು ಮಾಡಲಿಕ್ಕಿಲ್ಲ ಅಂತ ಹೇಳುವಂಥ ನನ್ನ ಅಭಿಪ್ರಾಯ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಕೇವಲ ಒಬ್ಬರು ಸದಾನಂದ ಗೌಡರ ಅಭ್ಯರ್ಥಿಯನ್ನು ಅಂದರೆ ಆಕಾಂಕ್ಷಿಯಾಗಿ ಒಬ್ಬರನ್ನೇ ಮಾತ್ರ ಪಟ್ಟಿ ಕಳಿಸಿದಾರ ಅಥವಾ ಬೇರೆ ಇನ್ಯಾರನ್ನು ಕಳಿಸಿದಾರ ಅಂತ?
ಇದು ಭಾರಿ ಕಾನ್ಫಿಡೆನ್ಷಿಯಲ್ ವಿಚಾರಗಳನ್ನು ನಿಮಗೆ ಹೇಳೋಕ್ಕಾಗಲ್ಲ. ನಮ್ಮ ಕೋರ್ ಕಮಿಟಿಯಲ್ಲಿ ನಡೆದಂಥ ವಿಚಾರವನ್ನು ಎಲ್ಲಿಯೂ ನಾವು ಬಹಿರಂಗಪಡಿಸುವಾಗಿಲ್ಲ. ಅಧ್ಯಕ್ಷರು ಬಿಟ್ಟು ಬೇರೆಯವರಿಗೆ ಅಧಿಕಾರ ಇಲ್ಲ. ಅದನ್ನು ಅವರು ಕೇಂದ್ರಕ್ಕೆ ಕಳಿಸ್ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ.
ಸಿ ಸೋಮಶೇಖರ್ ಪಕ್ಷದಿಂದ ಅಂತರವನ್ನು ಕಾಯ್ಕೊಂಡಿದ್ದಾರೆ, ಅವರು ಈ ಬಾರಿ ತಮ್ಮನ್ನು ಬೆಂಬಲಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆಯಾ ಸರ್?
ಸರ್, ಸೋಮಶೇಖರ್ರ ನಡೆ ಇದರ ಬಗ್ಗೆ ನನಗೆ ಖಂಡಿತವಾಗಿ ಸಮಾಧಾನ ಇಲ್ಲ. ಆದರೆ ಮೊನ್ನೆ ಮೊನ್ನೆ 3 ದಿನದ ಹಿಂದೆ ಬಿದಿರುಕಲ್ಲಲ್ಲಿ, ದೊಡ್ಡ ಬಿದಿರುಕಲ್ಲಲ್ಲಿ ಒಂದು ಕೆಂಪೇಗೌಡ ಸ್ಟ್ಯಾಚು ಉದ್ಘಾಟನೆ ಆಯಿತು. ನಮ್ಮ ಸ್ವಾಮೀಜಿಯವರಿದ್ದರು, ನಾನಿದ್ದೆ, ನಮ್ಮ ಸೋಮಶೇಖರ್ ಇದ್ದರು. ಅವರು ಅಲ್ಲಿ ಮಾಡಿದಂಥ ಆ ಭಾಷಣ ಅದು ಕೆಂಪೇಗೌಡರಿಗೆ ಅಲ್ಲ ಸೀಮಿತವಾಗಿ, ಅದು ಸದಾನಂದ ಗೌಡರಿಗೆ ಸೀಮಿತವಾಗಿ ಮಾತಾಡಿದರು. ಸದಾನಂದ ಗೌಡರೇ ಆಗಬೇಕು, ನಾನು ಕಾಂಗ್ರೆಸ್ನಲ್ಲಿದ್ದಾಗಿರ್ಬೋದು ಅಥವಾ ಬೇರೆ ನಾನು BJP ಬಂದಾಗಿರ್ಬೋದು, ಯಾವುದೇ ಒಬ್ಬ ಲೋಕಸಭಾ ಸದಸ್ಯ ಆ ಕ್ಷೇತ್ರದ ಅಭಿವೃದ್ಧಿಗೆ ಅಭೂತಪೂರ್ವವಾದಂಥ ಒಂದು ಸಹಕಾರಗಳನ್ನು ಕೊಟ್ಟು ಆ ರೀತಿಯ ರಾಜಕಾರಣ ಮಾಡುವಂಥ ಒಬ್ಬನೇ ಒಬ್ಬ ರಾಜಕಾರಣಿಯನ್ನು ನಾನು ಕಂಡದ್ದು ಸದಾನಂದ ಗೌಡರು ಅಂತ ಹೇಳುವಂಥದ್ದನ್ನು ಹೇಳಿ ಅವರಿಗೆ ನೀವು ಚುನಾವಣೆಯಲ್ಲಿ ಮತ ಕೊಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದರು. ಆದ ಕಾರಣ ಸಾರ್ವಜನಿಕವಾಗಿ ಅವರು ಹೇಳಿದ ಕಾರಣ ಅವರನ್ನು ನಾನು ನಂಬೋದು ಅಂತ ಅನಿಸ್ತದೆ. ಆದರೆ ಅವರ ರಾಜಕೀಯ ನಡೆಗಳ ಬಗ್ಗೆ ನನಗೆ ಖಂಡಿತವಾಗಿ ಸುತಾರಾಮ್ ಯಾವುದೇ ಒಪ್ಪಿಗೆ ಇಲ್ಲ.
Yes, thank you sir. ಇದಿಷ್ಟು ಕೂಡ ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರ ಮಾತು. ಪಕ್ಷದ ವರಿಷ್ಠರು, ಹೈಕಮಾಂಡ್ ನಾಯಕರು ಯಾವುದೇ ಒಂದು ತೀರ್ಮಾನ ತೆಗೆದುಕೊಂಡು ಕೂಡ ಅದಕ್ಕೆ ನನ್ನ ಬದ್ಧ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಪಕ್ಷದಿಂದ ಅಂತರವನ್ನು ಕಾಯ್ಕೊಂಡಿದ್ದಂಥ ಎಸ್ ಟಿ ಸೋಮಶೇಖರ್ ಅವರು ಖಂಡಿತವಾಗ್ಲೂ ಈ ಬಾರಿ ನನ್ನನ್ನು ಬೆಂಬಲಿಸ್ತಾರೆ, ಈಗಾಗಲೇ ಅದನ್ನು ಬಹಿರಂಗವಾಗಿ ಹೇಳಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಸುರೇಶ್, republic Kannada, ಬೆಂಗಳೂರು.
ಸ್ಮಿತಾ, ಈಗ ಈ ಒಂದು ವಿಚಾರ ನಾವು ಗಮನಿಸಿದ್ವಿ, ಎಕ್ಸ್ಪೆರಿಮೆಂಟ್ ಮಾಡಿದ್ರು, ಎಕ್ಸ್ಪೆರಿಮೆಂಟ್ ಮಾಡಿದ್ರು, ಕೈ ಸುಟ್ಕೊಂಡ್ರು ಅಂತೇಳಿ. ವರಿಷ್ಠನ ಎಕ್ಸ್ಪೆರಿಮೆಂಟ್ ಮಾಡಿದ್ರು, ಅದನ್ನ ಸಕ್ಸಸ್ ಮಾಡಬೇಕಾಗಿದ್ದವ್ರು ಯಾರು? ಇಲ್ಲಿ ನಾಯಕರು. ಆ ಎಕ್ಸ್ಪೆರಿಮೆಂಟ್ ಸಕ್ಸಸ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಏನಾದರೂ ಆ ಥರ ಆಯ್ತಾ?
ಅಲ್ಲ, ಇಲ್ಲಿ ನಾಯಕರು ಅಂದ್ರೆ ಸೋಕಾಲ್ಡ್ ಹಿರಿಯ ನಾಯಕರು ಹೈಕಮಾಂಡ್ನ ನಿರ್ದೇಶನಗಳಿಗೆ ತಕ್ಕ ಹಾಗೆ ನಡ್ಕೊಳ್ತಾ ಇಲ್ಲ, ಪಕ್ಷದ ಅಪೇಕ್ಷೆಗಳೇನಿತ್ತು ಅದಕ್ಕೆ ತಕ್ಕನಾಗಿ ಅವರ ಕಾರ್ಯವೈಖರಿ ಇಲ್ಲ ಅನ್ನೋ ಕಾರಣಕ್ಕೆ ನಡೆದಿದ್ದು ಎಕ್ಸ್ಪೆರಿಮೆಂಟ್. ಬದಲಾವಣೆ ಬೇಕು, ಹಳೊಬ್ರು ಯಾಕೋ ಹಿಡಿತದಲ್ಲಿ ಸಿಗ್ತಿಲ್ಲ, ಅವರನ್ನು ಪಕ್ಕಕ್ಕೆ ಸರಿಸಿ ಹೊಸ ಮುಖಗಳಿಗೆ, ಅದರಲ್ಲೂ ಕಾರ್ಯಕರ್ತರ ಲೆವೆಲ್ನಿಂದ ಆಯ್ಕೆ ಮಾಡಿ ಅವರನ್ನ ಮುನ್ನೆಲೆಗೆ ತರಬೇಕು ಅಂತ ಹೇಳೇನೆ 70ಕ್ಕೂ ಹೆಚ್ಚು ಮಂದಿ ಹೊಸ ಅಭ್ಯರ್ಥಿಗಳಿಗೆ ಅವಕಾಶವನ್ನ ನೀಡಿತ್ತು BJP ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ. ಬಹುತೇಕ ಸಕ್ಸಸ್ ಆಗಿಲ್ಲ ಅನ್ನೋದು ಅವರ ಪಕ್ಷದ ಒಳಗಿಂದಲೇ ಬಂದ ಆಂತರಿಕ ವಿಶ್ಲೇಷಣೆ ಅದು. ಆದ್ರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಟಾರ್ಗೆಟ್ ಇರೋದು ರಾಷ್ಟ್ರೀಯ ಮಟ್ಟದಲ್ಲಿ. ಮೋದಿ ಅವರು ಮತ್ತೊಮ್ಮೆ ಅಧಿಕಾರವನ್ನ ಮುಂದುವರಿಸಬೇಕು ಅಂತಂದ್ರೆ karnataka ದಿಂದಲೂ ಕೂಡ ನೋ ಡೌಟ್ ಅವ್ರದ್ದೇನು ಟಾರ್ಗೆಟ್ 25+ ಇದೆ, ಅದನ್ನ ರೀಚ್ ಆಗೋದು ಬಹಳ ಅನಿವಾರ್ಯ ಕೂಡ. ಯಾಕಂತಂದ್ರೆ ದಕ್ಷಿಣದ ರಾಜ್ಯಗಳಲ್ಲಿ ನಾವು ಕಂಪೇರ್ ಮಾಡಿ ಗಮನಿಸಿದಾಗ ಇನ್ಕ್ಲೂಡಿಂಗ್ ಕೇರಳ, ತಮಿಳುನಾಡು ಹಾಗೆ ಆಂಧ್ರ ಪ್ರದೇಶ, ತೆಲಂಗಾಣ, karnataka ಎಡ್ಜ್ ಅಂತ ಇರೋದು karnataka ದಲ್ಲೇನೆ. ಇಲ್ಲಿ ಎಷ್ಟು ಹೆಚ್ಚಿನ ಸೀಟ್ಗಳನ್ನ ಪಡ್ಕೊಳ್ತಾರೆ? ಯಾಕಂದ್ರೆ ಈ ಬಾರಿ ಗಮನಿಸಿದ್ವಿ ನಾಗೇಂದ್ರ, ಈ ನಾರ್ತ್ ವರ್ಸಸ್ ಸೌತ್ ಅನ್ನೋ ರೀತಿಯ ಚರ್ಚೆ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷ ಅದನ್ನ ಪ್ರತಿಪಾದಿಸ್ತಾ ಬರ್ತಾ ಇದೆ. ಅಂದ್ರೆ ಇಲ್ಲಿನ ಸ್ಥಳೀಯ ಚುನಾವಣೆಗಳು, ರಾಜ್ಯ ವ್ಯಾಪ್ತಿಯಲ್ಲಾದ ಚುನಾವಣೆಗಳ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಜನರು ಬುದ್ಧಿವಂತರಿದ್ದಾರೆ, ಅವರು ಅಭಿವೃದ್ಧಿ ಯಾರು ಮಾಡ್ತಾರೆ, ಯಾರು ಸುಮ್ಮನೆ ಬಾಯಿ ಮಾತಿನಲ್ಲಿ ಹೇಳ್ಕೊಂಡ್ ಬರ್ತಾರೆ, ಅದನ್ನ ಗಮನಿಸಿ ಓಟ್ ಹಾಕ್ತಾರೆ, ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅನ್ನೋ ಒಂದು ನರೇಟಿವ್ ನ ಬಿಲ್ಡ್ ಮಾಡೋ ಪ್ರಯತ್ನವನ್ನ ಸತತವಾಗಿ ಕಾಂಗ್ರೆಸ್ ಮಾಡ್ತಿರೋದನ್ನ ಗಮನಿಸ್ತಿದ್ವಿ. ಹೀಗಾಗಿ ದಕ್ಷಿಣದಲ್ಲಿ ತನ್ನ ಪಾರುಪತ್ಯವನ್ನ ಸ್ಥಾಪಿಸಬೇಕು ಅಂದ್ರೆ BJP Karnataka no doubt focus ಮಾಡಲೇಬೇಕು.
ಈ ಹೇಳಿಕೆಗಳು ಎಲೆಕ್ಷನ್ ಟೈಮಲ್ಲಿ ಯಾವ ರೀತಿಯಾಗಿ ವೋಟಾಗಿ ಟರ್ನ್ ಆಗುತ್ತೆ ಸ್ಮಿತಾ?
ಹೇಳಿಕೆಗಳು ನಾವು ನೀವು ಗಮನಿಸದಿರೋ ಹಾಗೆ ಮತದಾರರು ಪ್ರಜ್ಞಾವಂತರಿದ್ದಾರೆ, ಎಸ್ಪೆಷಲಿ karnataka ದಲ್ಲಿ. ಈ ಗ್ಯಾರಂಟಿಗಳ ಅಲಿಯಲ್ಲಿ ವೋಟ್ ಹಾಕಿದ್ರು ಕೂಡ ಅದನ್ನ ಲಿಟ್ಮಸ್ ಟೆಸ್ಟ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಆಗತ್ತೆ. ಅಂದ್ರೆ ನಿಜಕ್ಕೂ ಕೂಡ ಅದು ತಲುಪಿದೆಯಾ ಇಲ್ವಾ, ಗ್ರಾಮೀಣ ಭಾಗದಲ್ಲಿ ಅದರ ಪ್ರಭಾವ ಎಷ್ಟಿದೆ ಇಲ್ಲ ಅಂದ್ರೆ ಜನ ಕೇವಲ ಏನೋ ಒಂದು ಘೋಷಣೆಯಿಂದ ಅಥವಾ ಯಾವುದೋ ಒಂದು ಭವಿಷ್ಯದ ಭರವಸೆಯ ಮಾತುಗಳಿಂದ ಮರಳಾಗಿ ಓಟ್ ಹಾಕ್ತಾರ ಅಂತಂದ್ರೆ ಈ ಫೆನ್ಸ್ ಸಿಟ್ಟರ್ಸ್ ಅಂತ ಏನ್ ಹೇಳ್ತೀವಿ ಅಂದ್ರೆ ಕೆಲವೊಂದಷ್ಟು ಓಟ್ಗಳು ನಮಗೆ ಗೊತ್ತಿರುತ್ತೆ, ಇದು ಬಿಜೆಪಿಯದ್ದೇ, ಇದು ಕಾಂಗ್ರೆಸ್ನದ್ದೇ ಓಟು, ಅಥವಾ ಸ್ಥಳೀಯ ಮಟ್ಟದಲ್ಲಿ ಯಾರಾದ್ರೂ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳಿದ್ರೆ ಇದು ಅವ್ರದೇ ಓಟು ಅಂತ ಗೊತ್ತಿರುತ್ತೆ. ಬಟ್ ಯಾವುದೇ ಪಕ್ಷದ ಪರವಾಗಿ ಗಟ್ಟಿಯಾಗಿ ನಿಲ್ಲದ ಫೆನ್ಸ್ ಸಿಟ್ಟರ್ಸ್ ಇರ್ತಾರಲ್ಲ, ಅವರ ಓಟ್ಗಳು ಕೂಡ ಬಹಳ ನಿರ್ಣಾಯಕವಾಗೋ ಸಾಧ್ಯತೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಅವ್ರು ಈ ರೀತಿಯ ಮಾತುಗಳನ್ನ ಗಮನಿಸಿ ಅಳೆದು ತೂಗಿ ಓಟ್ ಹಾಕ್.